Tours and travels ಮತ್ತು ನಾವು ಈ ಜನಗಳಿಗೆಲ್ಲ ಈ ಥರ ಕಡೆ ಕಳಿಸ್ತಾ ಇರ್ತೀವಿ.
ಇಲ್ಲಿ ಚೆನ್ನಾಗಿದೆ ಫೋರ್ಟ್ ಎಲ್ಲ ನೋಡಲಿಕ್ಕೆ ಚೆನ್ನಾಗಿದೆ. ಸೊ ಹಾಗೆ ಮೇಲೆ ಹೋದಾಗ ಅಲ್ಲಿ ಗೋಡೆ ಕುಸಿತ ಆಗಿದೆ.
ಅದು ನೋಡಿದ್ರೆ ರೀಕನ್ಸ್ಟ್ರಕ್ಟ್ ಮಾಡೋ ಥರನೇ ಇದೆ. So you can do reconstruction.
We wanted to check the fort because it is built by Tipu Sultan and this is one of the oldest fort.
ಏನು ಸರಕಾರ ಇದೆ, ಪುರಾತತ್ವ ಇಲಾಖೆ ಇದೆ, ಜಿಲ್ಲಾ ಆಡಳಿತ ಇದೆ, ಮುಂದಿನ ಪೀಳಿಗೆಗೆ ಇದನ್ನು ಉಳಿಸಬೇಕು, ಇದನ್ನು ಬೆಳೆಸಬೇಕು ಅಂತ ಅನ್ನೋದು ಏನಾದರೂ ಒಂದು ಅವರ ಮನಸ್ಸಿನಲ್ಲಿ ಇಚ್ಛಾಶಕ್ತಿ ಇದ್ದರೆ ಕೂಡಲೇ ಈ ಭಾಗಕ್ಕೆ ಬರಬೇಕು. ಇತರೆ ಕೋಟೆಯನ್ನು ಅಭಿವೃದ್ಧಿಪಡಿಸಿದಾಗೆ ಮಂಜರಾಬಾದ್ ಕೋಟೆಯನ್ನು ಉಳಿಸಬೇಕು.
ಪುರಾತತ್ವ ಇಲಾಖೆಗೆ ಈ ಕೋಟೆಯನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಕಿಂಚಿತ್ತು ಮನೋಭಾವ ಇಲ್ಲ. ನಾವಿದ್ದೀವಿ ಮಂಜರಾಬಾದ್ ಕೋಟೆಯ ಮೆಟ್ಟಲಿನ ಕೆಳಭಾಗದಲ್ಲಿ. ಈಗ ನಾವು ಇನ್ನೂರ ಐವತ್ತ ಎರಡು ಮೆಟ್ಟಲುಗಳನ್ನು ಏರಿ ಹೋದರೆ ಮಂಜರಾಬಾದ್ ಕೋಟೆ ಸಿಗುತ್ತೆ. ಅದಕ್ಕೂ ಮುಖ್ಯವಾಗಿ ಎರಡು ಅಂಶಗಳನ್ನು ನಿಮಗೆ ತಿಳಿಸ್ತೀನಿ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಕಂಬದಲ್ಲಿ ಈ ಕೋಟೆಯ ಇತಿಹಾಸವನ್ನು ಹೇಳುವಂತಹ ಒಂದು ನಾಮಫಲಕ ಇತ್ತು. ಈಗ ಅದು ಇಲ್ದಂಗಾಗಿದೆ. ಮತ್ತೆ ನೀವು ಇನ್ನೊಂದು ಬೋರ್ಡ್ ನೋಡ್ತಾ ಇರ್ಬೋದು, ಅದು ಕಾಡಲ್ಲಿ ಮುಚ್ಚೋಗಿದೆ. ಅಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಇಲ್ಲೊಂದು ಕಲ್ಯಾಣಿ ಕೆರೆ ಇದೆ ಅಂತ ಹೇಳಿ ಅದರಲ್ಲಿ ಬಹಳಷ್ಟು ಮಾಹಿತಿ ಇತ್ತು. ಅದು ಕೂಡ ಇಲ್ಲದ ಹಾಗೆ ಅದು ಮುಚ್ಚೋಗಿದೆ. ಒಂದು ಕೆರೆ ಇದೆ, ಅದ್ರ ಬಗ್ಗೆ ನಾನು ಆಮೇಲೆ ತಿಳಿಸ್ತೇನೆ. ಈಗ ಬನ್ನಿ, ನಾವು ಕೋಟೆಯ ಮೇಲ್ಗಡೆ ಇರುವಂತಹ ಪ್ರವಾಸಿಗರ ಜೊತೆ ಮಾತಾಡ್ಸೋಣ, ಮತ್ತೆ ಕೋಟೆಯ ಸ್ಥಿತಿಗತಿಗಳ ಬಗ್ಗೆ ನೋಡೋಣ. ಬೆಳೆದಿದೆ ನೋಡಿ, ಇಲ್ಲಿ ಹೋಗೋದಕ್ಕೂ ಕೂಡ ಕಷ್ಟ ಆಗುತ್ತೆ ಈ ತರ ಆದ್ರೆ. ಮುಳ್ಳೆಲ್ಲ ಇದೆ ಇಲ್ಲಿ, ಕಿತ್ಕೊಳ್ಳುತ್ತೆ. ಇವೆಲ್ಲ ಸರಿಪಡಿಸ್ಬೇಕು, ಮಾಡ್ಸಿಲ್ಲ ಏನು.
ಟ್ರಾವೆಲ್ಸು, ಟೂರ್ಸ್ ಆ್ಯಂಡ್ ಟ್ರಾವೆಲ್ಸು ಮತ್ತು ನಾವು ಈ ಜನಗಳಿಗೆಲ್ಲ ಈ ಥರ ಕಡೆ ಕಳಿಸ್ತಾ ಇರ್ತೀವಿ. ಸೊ ಇದು ಮೇಲೆ ಹೋಗಿ ನೋಡಿದೆ ನಾನು, ಸೊ ಬಿದ್ದೋಗಿದೆ. ಅದನ್ನು ಅದನ್ನು ಯಾರಾದರೂ ಇದನ್ನು ಸರಿಪಡಿಸ್ಬೇಕು ಅಂತ ನಾನು ಹೇಳ್ತೀನಿ.
ನನ್ನ ಹೆಸರು ರೂಹಿ ಅಂತೇಳಿ. ನಾವು ಬೆಂಗಳೂರಿಂದ ಬಂದ್ವಿ ನೋಡಲಿಕ್ಕೆ. ಸೊ ಇಲ್ಲಿ ಚೆನ್ನಾಗಿದೆ ಫೋರ್ಟ್ ಎಲ್ಲ ನೋಡಲಿಕ್ಕೆ ಚೆನ್ನಾಗಿದೆ. ಸೊ ಹಾಗೆ ಮೇಲೆ ಹೋದಾಗ ಅಲ್ಲಿ ಗೋಡೆ ಕುಸಿತ ಆಗಿದೆ. ಸೊ ಇದು ಪುರಾತತ್ವ ಇಲಾಖೆ ಮತ್ತು ಸರ್ಕಾರ ಅದರ ಕಾಳಜಿ ವಹಿಸಿ ಮತ್ತೆ ಅದನ್ನು ರೆನೋವೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಬರೋರ್ಗೂ ಅನುಕೂಲವಾಗಿರುತ್ತೆ, ಚೆನ್ನಾಗಿರುತ್ತೆ ನನ್ನ ಅನಿಸಿಕೆ.
ಬ್ಯಾಂಗ್ಳೂರಿಂದ ನಾನೊಂದು ಬ್ಯಾಂಕಿಂಗ್ ಸೆಕ್ಟರ್ ಕಲ್ ಕೆಲಸ ಮಾಡ್ತೀನಿ. ಈಗ ನೋಡಿದ್ವಿ ಫೋರ್ಟು ಸ್ವಲ್ಪ ಜಾಗದಲ್ಲಿ ಒಡೆದೋಗಿತ್ತು. ಸೊ ಅದು ನೋಡಿದ್ರೆ ರೀಕನ್ಸ್ಟ್ರಕ್ಟ್ ಮಾಡೋ ಥರನೇ ಇದೆ. So you can do reconstruction ಅಂತ ಅನಿಸ್ತಿದೆ.
ನನ್ನ ಹೆಸರು ಶಾಂತಿ ವಿಕಾಸ್ ಚಕ್ಮಾ. ನಾನು ಅರುಣಾಚಲ್ ಪ್ರದೇಶದಿಂದ.
ಈಗ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಔಟ್ ಆಫ್ ಕ್ಯೂರಿಯಾಸಿಟಿ ಇದು ಮಂಜಾರೋ ಫೋರ್ಟ್ ನೋಡೋಕ್ಕೆ ಬಂದಿದ್ದೀವಿ. We wanted to check the fort because it is built by Tipu Sultan and this is one of the oldest fort. So we wanted to uh, check it. That's the only reason we have come all the way from Bangalore, which is around two hundred thirty kilometers. But we got to see that I think it's because of the rainy season, uh, there is a damage inside the fort. I think if the local authority can fix it for the future generation, that would be very well, and then future generation will get to see it if the local body continues to preserve the fort.
ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು. ಮಂಜರಾಬಾದ್ ಕೋಟೆಯ ಮುಖ್ಯ ದ್ವಾರದ ಬಳಿ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ. ಕೋಟೆಯ ಒಳಭಾಗಕ್ಕೆ ಪ್ರವೇಶ ಮಾಡಿದ್ದೀವಿ. ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಡಿಸೈನ್ ಇದೆ. ಇದು ಇದೇ ರೀತಿ ಕೋಟೆಯನ್ನು ಕಟ್ಟಲಾಗಿದೆ. ನಕ್ಷತ್ರಾಕಾರದಲ್ಲಿ ಕೋಟೆ ಯಾವ ರೀತಿ ಕಟ್ಟಲಾಗಿದೆ ಅನ್ನೋದನ್ನ ಇಲ್ಲಿ ತೋರಿಸಲಾಗಿದೆ. ಇದು ಕುದುರೆಗಳನ್ನ ಕಟ್ಟುವುದಕ್ಕೆ ನಿರ್ಮಾಣ ಮಾಡುವಂತಹ ಒಂದು ಶೆಡ್ ಆಗಿತ್ತು. ಇದು ಒಳಗಡೆ ಕುದುರೆಗಳನ್ನ ತರ್ತಾ ಇದ್ರು, ಮತ್ತೆ ಒಳಗಡೆ ಇದನ್ನ ಕಟ್ತಾ ಇದ್ರು. ಒಳಗಡೆ ಕುದುರೆಗಳಿಗೆ ಆಹಾರವನ್ನ ಇಡುವಂತಹ ಸ್ಥಳವಾಗಿತ್ತು. ಇಲ್ಲಿ ಕುದುರೆಗಳಿಗೆ ಏನೇನು ಬೇಕು ಆಹಾರಗಳನ್ನ ಇಡ್ತಾ ಇದ್ರು. ಇಲ್ಲಿ ಕುದುರೆಗಳನ್ನೆಲ್ಲ ಇಲ್ಲಿ ಕಟ್ತಾ ಇದ್ರು. ಮತ್ತೆ ವಿಶ್ರಾಂತಿ ಪಡೆಯೋದಕ್ಕೂ ಕೂಡ ಇಲ್ಲಿ ಬಳಸ್ತಾ ಇದ್ರು. ನೋಡಿ, ಈ ಭಾಗದಲ್ಲೂ ಕೂಡ ನೀವು ನೋಡ್ಬೋದು, ಇಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಭಾಗ ಇದೆ. ಇಲ್ಲೂ ಕೂಡ ಕುದುರೆಗೆ ಸಂಬಂಧಿಸಿದ ಬೇಕಾದಂತಹ ಸಾಮಗ್ರಿಗಳನ್ನೆಲ್ಲ ಇಡ್ತಾ ಇದ್ರು. ಮತ್ತೆ ಜೊತೆಗೆ ಸೈನಿಕರು ಕೂಡ ಇಲ್ಲಿ ವಿಶ್ರಾಂತಿ ಪಡೆಯೋದಕ್ಕೂ ಕೂಡ ಈ ಭಾಗವನ್ನ ಬಳಸ್ತಾ ಇದ್ರು. ಈ ಮಂಜರಾಬಾದ್ ಕೋಟೆನೇ ಒಂಥರ ಅದ್ಭುತ. ಈ ಕೋಟೆಯ ಅದ್ಭುತದ ಒಳಗಡೆ ಇನ್ನೊಂದು ಅದ್ಭುತ ತೋರಿಸ್ತೇನೆ, ಬನ್ನಿ. ಇದು ನೋಡಿ, ಇದು ಇದು ಒಂದು ಕಲ್ಯಾಣಿ. ಈಗ ಇದು ಒಳಗಡೆ ಒಂದು ಸ್ವಲ್ಪ ನೀರಿದೆ. ಈ ನೀರು ಹೇಗೆ ಬಂದಿದೆ ಅಂತಂದರೆ ಮಳೆಯಿಂದ ನೀರು ಬಂದಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಮಳೆಗಾಲದಲ್ಲೇ ಈ ಥರ ನೀರು ನಿಂತಿದೆ, ಬೇಸಿಗೆಯಲ್ಲಿ ಯಾವ ರೀತಿ ಇಲ್ಲಿ ನೀರಿರೋದಕ್ಕೆ ಸಾಧ್ಯತೆ ಇದೆಯಾ ಅಂತ. ಹೌದು, ಸಾಧ್ಯತೆ ಇತ್ತು. ಹಾಗಾಗಿ ಈ ಕಲ್ಯಾಣಿನ ಕಟ್ಟಿಸಿದ್ರು. ಈ ಕೋಟೆಯ ಸುತ್ತಲೂ ಒಂದು ಕಂದರಗಳಿದ್ದಾವೆ. ಈ ಕೋಟೆಯ ದೊಡ್ಡ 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 ಗೋಡೆಗಳಿದ್ದಾವೆ. ಆ ಗೋಡೆಯ ಹಿಂಭಾಗದಲ್ಲಿ ಬಹಳ ಜಾಗ ಇದೆ. ಆ ಜಾಗದಲ್ಲಿ ನೀರು ಇಂಗುವಿಕೆ ಅಂತ ಏನು ಈಗ ವೈಜ್ಞಾನಿಕವಾಗಿ ಎಲ್ಲ ಹೇಳ್ತಾರೆ, ನೀರಿನ ಇಂಗಿಸಿದ್ರೆ ಇದು ಕೆರೆಗಳು ಕಲ್ಯಾಣಿಗಳು ತುಂಬ್ತವೆ ಅಂತ ಏನು ಹೇಳ್ತಾರೆ, ಅದೇ ರೀತಿ ಈ ಒಂದು ಕೋಟೆಯ ಸುತ್ತದಲ್ಲಿ ಸುತ್ತ ಕಟ್ಟಿರುವಂತಹ ಏ ಕಂದಕ ಇತ್ತು, ಅಲ್ಲಿ ನೀರು ನಿಲ್ಲಿಸಿದ್ರೆ, ನೀರು ನಿಲ್ಲುವಂಥ ವ್ಯವಸ್ಥೆಗಳನ್ನು ಮಾಡಿದ್ರೆ ಆ ನೀರು ಅಲ್ಲಿ ನಿಂತು ಈ ಕಲ್ಯಾಣಿಯನ್ನು ತುಂಬ್ಕೋತಾ ಇತ್ತು. ಆದರೆ ಈಗ ಆ ವ್ಯವಸ್ಥೆ ಇಲ್ಲದ ಕಾರಣ ಬೇಸಿಗೆಯಲ್ಲಿ ಈ ಕಲ್ಯಾಣಿ ಹಿಂಗೋಗುತ್ತೆ. ಸಾವಿರದ ಒಂಬೈನೂರ ಐವತ್ತಾರರಿಂದ ಪುರಾತತ್ವ ಇಲಾಖೆ ತನ್ನ ಈ ಇಲಾಖೆ ಇದರ ಮೇಂಟೆನೆನ್ಸ್ ಅನ್ನ ವಹಿಸ್ಕೊಳ್ಳುತ್ತೆ. ಈಗ ಈ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಮೇಂಟೆನೆನ್ಸ್ ಬಹಳಷ್ಟು ಆಗಬೇಕಾಗಿದೆ. ಇಲ್ಲಿ ಕಾಡೆಲ್ಲ ಬೆಳೆದಿದೆ, ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ಬಹಳಷ್ಟು ಕಾಡು ಬೆಳೆದಿದೆ, ತುಂಬಾ ಸುಂದರವಾಗಿ ಇದನ್ನ ಇಟ್ಕೋಬೇಕು. ಆ ಥರ ಇಟ್ಕೊಳ್ಳಿಲ್ಲ, ಎಲ್ಲ ಕಡೆ ಕಾಡು ಬೆಳೆದಿದೆ. ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದು ಮದ್ದು ಗುಂಡುಗಳು ಮತ್ತೆ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಇಡೋದಕ್ಕೆ ಶೇಖರಣೆ ಮಾಡೋಕ್ಕೆ ಇರುವಂತ ಒಂದು ಪ್ಲೇಸ್ ಆಗಿತ್ತು ಇದು. ನೋಡಿ, ಇದು ತುಂಬಾ ಕೆಳಗಡೆ ಎಷ್ಟು ಬೇಕಾದ್ರೂ ಮೆಟ್ಲನ್ನ ಇಳಿಬೋದು, ಇಳಿತಾ ಹೋಗ್ಬೋದು ಮೆಟ್ಟಲುಗಳನ್ನ. ಇಲ್ಲಿ ಕೆಳಗಡೆ ಇದೆ, ತುಂಬಾ ಗಟ್ಟಿಮುಟ್ಟಾಗಿದೆ. ಇದನ್ನ ಇದ್ರ ಮೇಲೆಲ್ಲ ಪ್ರವಾಸಿಗರೆಲ್ಲ ಹತ್ತಿ ತುಂಬಾ ಏನೇನೋ ಮಾಡ್ತಾ ಇದ್ರು. ಈಗ ಹತ್ತಬಾರ್ದು ಅಂತ ಹೇಳಿ ಒಂದು ಬೋರ್ಡನ್ನು ಹಾಕಿದ್ದಾರೆ. ಇದು ಒಂದು ದಾಸ್ತಾನು ಮಳಿಗೆ ಆಗಿತ್ತು, ಅಂದ್ರೆ ಗೋಡನ್ ಆಗಿತ್ತು ಅಷ್ಟೇ, ಮದ್ದು ಗುಂಡುಗಳ ಗೋಡನ್ ಆಗಿತ್ತು. ಏನ್ ನೋಡ್ತಾ ಇದ್ದೀರಾ, ಇದು ಕಾವಲುಗಾರರ ಗೋಪುರ ಅಂತ ಹೇಳಿ. ಇದು ಯಾವುದೇ ಬ್ಯಾಲೆನ್ಸ್ ಇಲ್ದಲೆ ಒಂದು ನಿಂತಿದೆ. ಅದೇ ಇನ್ನೂರ ಐವತ್ಮೂರು ವರ್ಷಗಳ ಹಿಂದೆ ಕಟ್ಟಿರುವಂಥದ್ದು. ಇದ್ರ ಮೇಲೆ ಇಲ್ಲಿಯ ಪ್ರವಾಸಿಗರು ಬರ್ತಾರೆ, ನಿಲ್ತಾರೆ. ಭಾರದ ಒತ್ತಡ ಬಹಳ ಇದ್ರ ಮೇಲೆ ಬೀಳುತ್ತೆ, ಭಾರದ ಒತ್ತಡ ಬಹಳ ಬೀಳುತ್ತೆ. ಇಲ್ಲಿ ನೋಡಿ, ಆವಾಗಲೇ ಅದನ್ನು ಕೆತ್ತಿದ್ದಾರೆ. ಮೇಲೆ ಹತ್ತೋದಕ್ಕೆ ಸುಲಭ ಆಗಲಿ ಮತ್ತು ಅವರಿಗೆ ಗ್ರಿಪ್ ಸಿಗ್ಲಿ ಅಂತ ಹೇಳಿ ಇರೋ ಇಟ್ಟಿಗೆನೆಲ್ಲ ತೆಗೆದಿದ್ದಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ನೀರು ಒಳಗಡೆ ಹೋಗುತ್ತೆ, ಸೋರುತ್ತೆ, ಮತ್ತೆ ಭಾರ ಬೀಳುತ್ತೆ. ಈ ಒತ್ತಡದಿಂದ ಇದು ಕೂಡ ಕುಸಿದು ಹೋಗುವ ಸಂಭವ ಹೆಚ್ಚಾಗಿದೆ. ಹಾಗಾಗಿ ಇದ್ರ ಮೇಲೆ ಯಾರು ಕೂಡ ನಡೆದಾಡಬಾರ್ದು, ತಿರುಗಾಡಬಾರ್ದು, ಹತ್ತಿ ನಿಲ್ಲಬಾರ್ದು. ಈ ರೀತಿಯಾಗಿ ಬಂದೋಬಸ್ತ್ ಮಾಡಿದ್ರೆ ಇದು ಕೂಡ ಉಳ್ಕೊಳ್ಳುತ್ತೆ. ಈಗ ಅಪಾಯದಲ್ಲಿ ಇರುವಂಥದ್ದೇ ಈ ಕಾವಲುಗಾರರಂತಹ ಎಂಟು ಗೋಪುರಗಳು.
ಈ ಕೋಟೆನ ನೋಡಲಿಕ್ಕೆ ಏನಕ್ಕಂದರೆ ಅಷ್ಟಾಕಾರದಲ್ಲಿ ಒಂದು ನಕ್ಷತ್ರಾಕಾರದಲ್ಲಿ ಇದನ್ನು ಕಟ್ಟಿಸಿದಂಥ ಒಂದಿದು. ಮತ್ತು ಟಿಪ್ಪು ಸುಲ್ತಾನ್ ಎಲ್ಲೆಲ್ಲಿ ಕೋಟೆ ಕಟ್ಟಿಸಿದ್ದಾನೆ ಒಂದೊಂದು ಕಡೆಗೆ ವಿಭಿನ್ನ ವಿಭಿನ್ನವಾಗ್ಬಿಟ್ಟು ಕಟ್ಟಿದ್ದಾರೆ. ಎಲ್ಲ ಕಡೆ ಏನಂತಾರೆ ಒಬ್ಬ ಎಲ್ಲ ಯೂನಿಫಾರ್ಮ್ ಆಗಿ ಕಟ್ಟಿಸುವಂಥ ರಾಜರುಗಳಿದ್ದರು. ಆದರೆ ಈ ಅದಕ್ಕೆ ವ್ಯತಿರಿಕ್ತವಾಗ್ಬಿಟ್ಟು ಟಿಪ್ಪು ಸುಲ್ತಾನ್ರವರು ಒಂದೊಂದು ಕೋಟೆನ ಒಂದೊಂದು ರೀತಿ, ಅದು ನಮಗೆ ಬೇಕಲ್ ಫೋರ್ಟ್ ಆಗಿರ್ಬೋದು, ಸುಲ್ತಾನ್ ಬತ್ತೇರಿ ಆಗಿರ್ಬೋದು, ಅದೇ ಮಂಜರಾಬಾದ್ ಕೋಟೆ. ಮಂಜರಾಬಾದ್ ಕೋಟೆ ಇದು ಅಷ್ಟಾಕಾರದಲ್ಲಿ ನಕ್ಷತ್ರಾಕಾರದಲ್ಲಿದೆ. ಇದನ್ನು ಕಟ್ಟಿದ್ದಾರೆ. ಇನ್ನೂರ ಐವತ್ತ್ಮೂರು ವರ್ಷಗಳ ಹಿಂದೆ ಕಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ವಿಷಯ ಏನು ಅಂತಂದರೆ, ಇತ್ತೀಚೆಗೆ ಸುರಿದಂತಹ ಭಾರಿ ಮಳೆಗೆ ಇದರ ಒಂದು ಭಾಗ ಕುಸಿದು ಬಿದ್ದಿದೆ. ಈ ಭಾಗದಲ್ಲಿ ಇತ್ತೀಚೆಗೆ ಇಷ್ಟು ಇಷ್ಟರವರೆಗೆ ಪುರಾತತ್ವ ಇಲಾಖೆಯವರು ಬಂದುಬಿಟ್ಟು ಏನು ಬಿದ್ದೋಗಿದೆ, ಏನು ಕೆಲಸ ಆಗಬೇಕು ಅಂತ ಹೇಳಬೇಕಾಗಿತ್ತು. ಅದು ಯಾವುದನ್ನು ಇಲ್ಲಿವರೆಗೂ ಇಲ್ಲ. ಪುರಾತತ್ವ ಇಲಾಖೆ ಇದೆ ಅನ್ನೋದೇ ಇದಿಲ್ಲ. ಏನಕ್ಕಂದರೆ ಇದೇ ರೀತಿಯ ಕೋಟೆಯ ಏನು ಬೇಕಲ್ ಫೋರ್ಟಲ್ಲಿದೆ ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಆದರೆ ಮಂಜರಾಬಾದ್ ಕೋಟೆನ ಇಲ್ಲಿವರೆಗೂ ಅಭಿವೃದ್ಧಿಪಡಿಸಲಿಲ್ಲ. ಇತ್ತೀಚೆಗೆ ಈ ಭಾಗದ ಕುಸಿಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಮೊದಲು ಸಮತಟ್ಟಾಗಿತ್ತು, ಏನಿರಲಿಲ್ಲ. ಇತ್ತೀಚೆಗೆ ಇಲ್ಲೆಲ್ಲ ಕುರ್ಚುಲು ಕಾಡಾಗಿದೆ. ಸುಮಾರು ಹತ್ತು ಹದಿನೈದು ವರ್ಷ ಆಗಿರ್ಬೋದು. ಇಲ್ಲಿ ಒಂದು ಹಳ ಒಡೆಸಲಿಲ್ಲ, ಏನು ಮಾಡಲಿಲ್ಲ. ಈ ಕಾರಣಕ್ಕೋಸ್ಕರ ಸರಾಗ ಹೋಗ್ಬಿಟ್ಟು ಹರಿಬೇಕಾದಂಥ ನೀರು ಅಲ್ಲಲ್ಲಿ ನಿಂತು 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 ಈ ಇನ್ನೂರ ಐವತ್ತು ಮೂರು ವರ್ಷದ ಹಿಂದೆ ಕಟ್ಟಿಸಿದಂಥ ಸದೃಢವಾದ ಕೋಟೆ ಇತ್ತೀಚೆಗೆ ನೀರು ನಿಂತು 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 ಶೀತ ಆಗ್ಬಿಟ್ಟು ಒಂದು ಭಾಗ ಉಳಿದಿದೆ. ಹಿಂದಿನ ಮುಂದಿನ ಪೀಳಿಗೆಗಾದರೂ ಏನು ಸರಕಾರ ಇದೆ, ಪುರಾತತ್ವ ಇಲಾಖೆ ಇದೆ, ಜಿಲ್ಲಾ ಆಡಳಿತ ಇದೆ, ಮುಂದಿನ ಪೀಳಿಗೆಗೆ ಇದನ್ನು ಉಳಿಸಬೇಕು, ಇದನ್ನು ಬೆಳೆಸಬೇಕು ಅಂತ ಅನ್ನೋದು ಏನಾದರೂ ಒಂದು ಅವರ ಮನಸ್ಸಿನಲ್ಲಿ ಇಚ್ಛಾಶಕ್ತಿ ಇದ್ದರೆ ಕೂಡಲೇ ಈ ಭಾಗಕ್ಕೆ ಬರಬೇಕು. ಇತರೆ ಕೋಟೆಯನ್ನು ಅಭಿವೃದ್ಧಿಪಡಿಸಿದಾಗೆ ಮಂಜರಾಬಾದ್ ಕೋಟೆಯನ್ನು ಉಳಿಸಬೇಕು. ಈ ಸಕಲೇಶಪುರ ಸೌಂದರ್ಯಕ್ಕೆ ಏನು ಹೆಸರುವಾಸಿಯಾಗಿದೆ, ಆ ಹೆಸರುವಾಸಿಗಳಿಗೆ ಮಂಜರಾಬಾದ್ ಕೋಟೆಯ ಕೊಡುಗೆಗೂ ತುಂಬವಾಗಿದೆ. ಈ ರೀತಿ ಆಗ್ಬಿಟ್ಟು ಜಿಲ್ಲಾಡಳಿತ ಆದಷ್ಟು ಬೇಗ ಶೀಘ್ರವಾಗ್ಬಿಟ್ಟು ಪುರಾತತ್ವ ಇಲಾಖೆ, ಸರ್ಕಾರ ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ಅಭಿವೃದ್ಧಿ ಪಡಿಸಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ.
ಹೆಸರು ಶ್ರೀನಿವಾಸ್ ಅಂತೇಳಿ, ದಾವಣಗೆರೆ ಡಿಸ್ಟಿಕ್ ಜಗಳೂರು ತಾಲೂಕಿಂದ ಬಂದಿದ್ವಿ. ಹೀಗೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಈ ಥರ ಟ್ರಿಪ್ ಬಂದಿದ್ವಿ. ಇಲ್ಲಿ ಮಂಜರಾಬಾದ್ ಫೋರ್ಟ್ ನೋಡೋಕ್ಕಂತ ಬಂದಿದ್ದೀವಿ. ಚೆನ್ನಾಗಿದೆ, ಬಟ್ ಆದರೂ ಸ್ವಲ್ಪ ಹಾಳಾಗಿದೆ. ಇದನ್ನೆಲ್ಲ ರೆಡಿ ಮಾಡಿಸ್ಬೇಕಂತಂದು ಸ್ವಲ್ಪ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೀವಿ. ರೆಡಿ ಮಾಡಿಸಿದ್ರೆ ಒಳ್ಳೆ ಇವು ಟೂರಿಸ್ಟ್ ಬರ್ತಾರೆ, ಒಳ್ಳೆ ಚೆನ್ನಾಗಾಗುತ್ತೆ ಅಂತ ಹೇಳ್ತೀವಿ.
ಕೋಟೆಯ ಬಹಳ ಅದ್ಭುತಗಳಲ್ಲಿ ಒಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಕೋಟೆಯ ಮೇಲೆ ಬೀಳುವಂತಹ ನೀರು ಇಬ್ಬಾಗವಾಗಿ ಹರಿಯುತ್ತೆ. ಒಂದು ಬಂಗಾಳ ಕೊಲ್ಲಿಗೆ ಮತ್ತೆ ಇನ್ನೊಂದು ಅರಬ್ಬಿ ಸಮುದ್ರಕ್ಕೆ. ಬಂಗಾಳ ಕೊಲ್ಲಿಗೆ ಯಾವ ರೀತಿ ಹೋಗುತ್ತೆ ಅಂತ ಹೇಳಿದ್ರೆ, ಈ ಬಲಭಾಗದಲ್ಲಿ ಬಿದ್ದಂತಹ ನೀರಿದೆಯಲ್ಲ ಅದು ಕುಮಾರಧಾರಾಗೆ ಕುಮಾರಧಾರಾಗೆ ಹೋಗುತ್ತೆ. ಅಲ್ಲಿಂದ ಉಪ್ಪಿನಂಗಡಿ ಹತ್ರ ಒಂದು ಸಂಗಮ ಆಗುತ್ತೆ, ಅಲ್ಲಿಂದ ಅದು ಅರಬ್ಬಿ ಸಮುದ್ರ ಸೇರುತ್ತೆ. ಈ ಕಡೆ ಎಡಭಾಗದಲ್ಲಿ ಬಿದ್ದಂತಹ ನೀರು ಇಲ್ಲಿಂದ ಹೇಮಾವತಿಗೆ ಹೋಗುತ್ತೆ, ಹೇಮಾವತಿ ಗೊರೂರು ಶಲ ಜಲಾಶಯಕ್ಕೆ ಹೋಗುತ್ತೆ, ಅಲ್ಲಿಂದ ಕಾವೇರಿಗೆ ಹೋಗುತ್ತೆ. ಕಾವೇರಿಯಿಂದ ಅದು ಮದ್ರಾಸಿನ ಬಳಿ ಅದು ವೆಸ್ಟ್ ಬೆಂಗಾಲ್ ಬಂಗಾಳ ಕೊಲ್ಲಿಗೆ ಸೇರುತ್ತೆ. ಇದು ಈ ಕೋಟೆಯ ಬಹಳ ಅದ್ಭುತವಾದ ಒಂದು ವೈಶಿಷ್ಟ್ಯಗಳಲ್ಲಿ ಇದು ಒಂದು ಕೂಡ ಆಗಿದೆ. ಇಲ್ಲಿ ಒಟ್ಟು ಎಂಟು ಕೋನಗಳಿದ್ದು, ಆ ಎಂಟು ಕೋನಗಳಲ್ಲಿ ಈ ಭಾಗ ಬಿದ್ದೋಗಿರೋದು ಎರಡನೇದು. ಇದಕ್ಕಿಂತ ಮೊದಲನೇದು ಕೂಡ ಒಂದು ಭಾಗ ಬಿದ್ದೋಗಿತ್ತು. ಈಗ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಈ ಭಾಗ ಈ ಭಾಗ ಬಿದ್ದೋಗಿ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷಗಳು ಆಗಿರಬಹುದು. ಇಲ್ಲಿವರೆಗೆ ಅದನ್ನು ದುರಸ್ತಿ ಮಾಡಿ ಮತ್ತೆ ಮರು ನಿರ್ಮಾಣ ಮಾಡಿಲ್ಲ. ಅದಾದ ನಂತರ ಈಗ ಮಳೆಗೆ ಈ ಒಂದು ಕೋನ ಇದೆಯಲ್ಲ, ಇದು ಬಿದ್ದೋಗಿದೆ. ಅಂದರೆ ಪುರಾತತ್ವ ಇಲಾಖೆಗೆ ಈ ಕೋಟೆಯನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಕಿಂಚಿತ್ತು ಮನೋಭಾವ ಇಲ್ಲ. ಸುಮಾರು ಇನ್ನೂರ ಐವತ್ತು ಮೂರು ವರ್ಷಗಳ ಹಿಂದೆ ಟಿಪ್ಪು ಸುಲ್ತಾನ್ರವರು ಒಂದು ಉತ್ತಮವಾದ ಈ ಪ್ರಕೃತಿಯ ಮಡಿಲಲ್ಲಿ ಸೌಂದರ್ಯದ ಬೀಡಾಗಿ ನಕ್ಷತ್ರಾಕಾರದಲ್ಲಿ ಬಹಳ ಸೊಗಸಾಗಿ ಒಂದು ಕೋಟೆಯನ್ನು ಕಟ್ಟಿದ್ದಾರೆ. ಇದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋ ಮನೋಭಾವ ಇಲ್ಲಿಯ ರಾಜಕಾರಣಿಗಳಿಗೆ, ಈ ಪುರಾತತ್ವ ಇಲಾಖೆಗೆ ಇಲ್ಲ. ಅದಕ್ಕೂ ಹೆಚ್ಚಾಗಿ ಈ ಕೋಟೆಯನ್ನು ಉಳಿಸ್ಬೇಕಾದ ಜವಾಬ್ದಾರಿ ಯಾವ್ದಾಗಿತ್ತು ಅಂದ್ರೆ, ಇಲ್ಲಿಯನ್ನ ಈ ಕೋಟೆ ನೋಡಿಕೊಳ್ಳುವಂತಹ ಸಿಬ್ಬಂದಿಗಳದಾಗಿರ್ಬೇಕು. ನಾ ನೋಡಿ, ಈಗ ಸುಮಾ ಸಮಯ ಸುಮಾರು ಎರಡೂವರೆ ಗಂಟೆ ಆಗಿದೆ. ನಾವು ಒಂದು ಗಂಟೆಯ ಹಿಂದೆನೆ ಈ ಕೋಟೆಗೆ ಬಂದಿದ್ವಿ. ಇಲ್ಲಿ ನಾಲ್ಕು ಜನ ಸಿಬ್ಬಂದಿಗಳಿದ್ದಾರೆ ಕೋಟೆಯನ್ನು ಕಾಯಲಿಕ್ಕೆ ಮತ್ತೆ ಗೈಡ್ ಮಾಡೋದಕ್ಕೆ ಅಂತ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿವರೆಗೆ ಒಬ್ಬ ಒಬ್ಬ ಮನುಷ್ಯನ ನಾವು ಇಲ್ಲಿ ನೋಡ್ಲಿಲ್ಲ, ಯಾರು ಕೂಡ ಇಲ್ಲ. ಇಲ್ಲೇ ಮನಸ್ಸು ಇಚ್ಛೆ ಪ್ರವಾಸಿಗರು ಬರ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ, ಹೋಗ್ತಾರೆ, ಯಾವ ರೀತಿ ಬೇಕಾದ್ರೂ ನಡ್ಕೊಂಡು ಹೋಗ್ತಾರೆ. ಈ ಈ- ಈ ಎಲ್ಲ ಕಾರಣಗಳು ಈ ಕೋಟೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಅನ್ನೋದಕ್ಕೆ ಮುಖ್ಯ ಕಾರಣ ಆಗಿದೆ. ಇಲ್ಲಿ ಕಂಡು ಬರ್ತಾ ಇದೆ ಈ ಕೋಟೆ ಬಹಳ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಅಂತ ಹೇಳಿ.